ಏನು ಇದು ಫೋನ್ ಮಾಡಿ ನಾರ್ಮಲಿ ಟೂ ಇಯರ್ಸ್ ಒನ್ಸ್ ವಿಲ್ ಹಾವ್ ಎಲೆಕ್ಷನ್ ದಿಸ್ ಟೈಮ್ ಇಸ್ ಎ ಟ್ವೆಂಟಿ ಫೈವ್ ಇಸ್ ಎಲೆಕ್ಷನ್ ಟು ಯು ಆರ್ ಎಲೆಕ್ಟೆಡ್ ಫಾರ್ ಟ್ವೆಂಟಿ ಫೈವ್ ಟು ಟ್ವೆಂಟಿ ಸೆವೆನ್ ಓಕೆ ಆ್ಯಕ್ಚುಲಿ ಕಮಿಟಿ ಮೆಂಬರ್ ಆಲ್ ದ ಆಫೀಸ್ ಬೇರೋರ್ ವಾಸ್ ಅ ಇನಾನಿಮಸ್ ಅನ್ನ ಪೋಸ್ ದ ಎಲೆಕ್ಟೆಡ್ ದೇರ್ ವಾಸ್ ಎಲೆಕ್ಷನ್ ಫಾರ್ ದ ಟ್ರಸ್ಟೆಡ್ ಪೋಸ್ಟ್ ದೆನ್ ಮೀನ್ ಟೈಮ್ ಲಾಸ್ಟ್ ಥರ್ಸ್ ಡೇ ವಿಡ್ರೋ ಫ್ರಮ್ ದ ಎಲೆಕ್ಷನ್ ರಿಟೈರ್ಡ್ ಫ್ರಮ್ ದ ಕಾಂಟೆಸ್ಟ್ ऐम अन्ना पोस्ट ऐ एस एलेक्टेड एज ए प्रेसिडेंट ना ऐम एच आर रतन कुमार एज ए प्रेसिडेंट वैस प्रेसिडेंट मिस्टर नंदकुमार हाँ सैक्रेटरी मिस्टर एच ए आनंद इज कंटिव यू एस एक्रेटरी इज़ कंटिन्ई सेक्रेटरी ना आवर् मनुदेव यू हज़ ए मनुदेव इज ए प्लेयर इज़ ए क्वालिफ प्लेयर देन गिरीश्जर ट्रेजर्व यू आज कंटिव्यूज़ पोस्ट सो मे मेबर्स यू हव ए नईन इसी मेबर्स ಫೋರ್ ಆರ್ ಓಲ್ಡ್ ಮೆಂಬರ್ಸ್ ಕಂಟಿನ್ಯೂ ಫೈವ್ ಆರ್ ನ್ಯೂ ಕಮಿಟಿ ಮೆಂಬರ್ ಮೆಂಬರ್ಶಿಪ್ ಯು ಹವ್ ಎ ಟೋಟಲ್ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಮೆಂಬರ್ಸ್ ಔಟ್ ಆಫ್ ದಟ್ ಆಲ್ಮೋಸ್ಟ್ ಫೋರ್ ಫೋರ್ ಹಂಡ್ರೆಡ್ ಫಿಫ್ಟಿ ವಾಸ್ ದ ನಾನ್ ರಸ್ಟೆಡ್ ಮೆಂಬರ್ ಸಿನ್ಸ್ ದೇ ಆರ್ ಸ್ಟಡಿಂಗ್ ಅಬ್ರಾಡ್ ಆರ್ ವರ್ಕಿಂಗ್ ಇನ್ ಅಬ್ರಾಡ್ ಯು ಹೇ రెగ్యులర్ మెంబర్ విల్ గెట్ అబౌట్ ఎయిట్ హండ్రెడ్ నైన్ హండ్రెడ్ ఫ్రైడే సాటర్డే సండే హోల్ వీక్ విల్ గితవారు అవర్ బేసిక్ ఈస్ ద బిల్ట్స్ గిమ్ యూ మైండ్ కన్సెంట్రేట్ బిల్ెట్స్ గిమ్ టు ప్రమోట్ ద గేమ్ విల్ నాట్ యూ డోట్ హెవ్ ఎనీ ఫండ్స్ ఫ్రమ్ ద గ గవర్మెంట్ ఆ సెంట్రల్ గవర్నమెంట్ స్టేట్ గవర్నమెంట్ విల్ ఫార్ దట్ ఫెసిలిటీ విల్ కరేట్ ఎ బార్ క్యాంటీన్ లైక్ దట్ అదర్ ఫెసిలిటీ కార్డ్స్ టు ద గివ్ ద మెంబర్స్ అపార్ట్మెంట్ టు ద మెంబర్స్ ఆన్ దట్ దిస్ వాన్ ఓన్లీ క్లబ్ ఇస్ రన్నింగ్ So who the players are? Players are playing here, sir Players? Players? Playing. Playing member we'll have a 200 members, regular. half 100 people are regular. A few people are weekly, 2 days, 3 they'll come and go. Sir, billions of government? Playing a government, but devices, little bit, they're supporting other players. If they win the national, international tournament, they'll give little bit funds. ಬಟ್ ಎನಿ ಟೂರ್ಮೆಂಟ್ ಲೈಕ್ ದಟ್ ವಿ ನಾಟ್ ಗೆಟಿಂಗ್ ಎನಿ ಫಂಡ್ಸ್ ಫ್ರಮ್ ಮೈ ಎನಿ ಸೆಂಟ್ರಲ್ ಗೌರ್ಮೆಂಟ್ ನೆಕ್ಸ್ಟು ಇಂಟರ್ನ್ಯಾಷನಲ್ ದಿಸ್ ಅ ಇಂಟರ್ನ್ಯಾಷನಲ್ ಟೂರ್ಮೆಂಟ್ ಆಲ್ವೇಸ್ ವಿಲ್ ಗೆಟ್ ಫ್ರಮ್ ದ ಅವರ್ ಬಿ ಎಸ್ ಎಫ್ ಐ ದಟ್ಸ್ ಅ ಸ್ನೂಕರ್ ಫೆಡರೇಷನ್ ಆಫ್ ಇಂಡಿಯಾ ದಟ್ ಇಸ್ ಅವರ್ ಸೆಂಟ್ರಲ್ ಪಾರ್ಟಿ ದೇ ಹವ್ ಟು ಅಲೆಟ್ ಗೆವ್ ಟು ಅಸ್ ಬಟ್ ಅವ್ರು ನಮ್ಮ ಆ್ಯಕ್ಚುಲಿ ದಟ್ ಹೆಡ್ ಆಫೀಸ್ ಇಸ್ ಇಯರ್ ಅಲ್ಲಿ ಬೆಂಗಳೂರಿನಲ್ಲಿ ಅವರು ನಮಗೆ ಫಸ್ಟ್ ಅವರಿಗೆ ಟೂರ್ನಮೆಂಟ್ ಬಂದಾಗ ದೇಲ್ అలాట్ ద ఈ స్టేట్ స్టేట్మెంట్ డెఫినెట్లీషనల్స్ హోచింగ్ క్యాంప్ సమ్ర్ కోచింగ్ క్యాంప్ వి హ్ ఎ వెరీ మినీమమ్ విల్ చార్ త్రీ థౌసండ్ రుపీస్ ఫర్ ద ట్వెంటీ వన్ డేస్ కోచింగ్ క్యాంప్ దర్ ఎనీ బిగినర్ అడ్వాన్స్ ఎవరిథింగ్ విల్ వి కోచింగ్ సెషన్స్ గౌరవ కార్యదర్శి ಆಲ್ರೆಡಿ ಥರ ಮಾಡಿದ್ದೀವಿ ಈ ತಿರ್ಗ ಅನ್ನಕೋಸ್ಟಾಗಿ ಎಲೆಕ್ಟ್ ಆಗಿದ್ದೀವಿ ಸೊ ನಮ್ಮ ಇಂಟೆನ್ಷನ್ ಏನಂದರೆ ನಮ್ಮ ಬಿಲೇಡ್ಸು ಮತ್ತು ಶೂಕರ್ ಗೇಮನ್ನ ಮುಂದಕ್ಕೆ ತಗೊಂಡು ಹೋಗಬೇಕು ಒಂದು ಮತ್ತು ನಾವು ಇಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಸುಮಾರು ವರ್ಲ್ಡ್ ಚಾಂಪಿಯನ್ಶಿಪ್ಪೆಲ್ಲ ಕಂಡಕ್ಟ್ ಮಾಡಿದ್ದೀವಿ ಇದೇ ಕೆ ಎಸ್ ಬಿ ಸಂಸ್ಥೆಯಲ್ಲಿ ಹಾಗೂ ಪ್ಲಸ್ ನಮ್ಮಲ್ಲಿ ಯಂಗ್ಸ್ಟರ್ಸು ಟಿ ಸಿ ಎ ಟ್ಯಾಲೆಂಟ್ ಕ್ಯಾಟಗರಿನೂ ಕೊಡ್ತೀವಿ ಅಂದರೆ ಯಾರು ಚೆನ್ನಾಗಿ ಆಡ್ತಾರೆ ಅವ್ರಿಗೆ ನಾವು ಒನ್ ಇಯರ್ ಇಂಟ್ರೆಸ್ಟ್ ಕೊಡ್ತೀವಿ ಅವ್ರು ಬಂದು ಕಲಿಬೋದು ಕೋಚಿಂಗ್ ತಗೋಬೋದು ಮತ್ತು ಅಡ್ವಾನ್ಸ್ ಕೋಚಿಂಗ್ ಇದೆ ಪ್ಲಸ್ ನಮ್ಮ ಹಳೆ ಪ್ಲೇಯರ್ಸ್ ಏನಿದೆ ಸೀನಿಯರ್ ಮೆಂಬರ್ಸ್ ಕ್ವಾಲಿಫೈಡ್ ಪ್ಲೇಯರ್ಸ್ ಅಂದರೆ ನ್ಯಾಷನಲ್ ಇರೋರು ಟಾಪ್ ಏಟಲ್ಲಿರೋರು ಅವ್ರ ಹತ್ರನೂ ಕೋಚಿಂಗ್ ತಗೊಂಡು ಅವ್ರು ಕಲಿಬೋದು ಚೆನ್ನಾಗಿದೆ ಒಂದು ಸಂಸ್ಥೆ ಮಾಡ್ತಾಯಿದ್ದಾರೆ ಗೇಮಿಗೋಸ್ಕರ ನಾವೇನು ಮಾಡೋದು ನ್ಯೂ ಜನ್ರೇಷನ್ಸ್ ನ್ಯೂ ಜನ್ರೇಷನ್ಗೆ ಒಂದೊಂದು ಮೆಸೇಜ್ ಏನಂದರೆ ನಮ್ಮ ಈ ಬೆಂಗಳೂರಲ್ಲಿ ಎಷ್ಟು ಸ್ಕೂಲ್ ಇದೆ ಅಥವಾ ಕಾಲೇಜ್ ಏನಿದೆ ಸಫಾಯಿಸಿರ್ಬೋದು ವಾಲಿಬಾಲ್ ಇರ್ಬೋದು ಏನೇ ಇರ್ಬೋದು ಅವ್ರು ಬೇರೆ ಕ್ರೀಡೆ ಮೇಲೆ ಸಹ ಇರ್ಬೋದು ಬಟ್ ನಾವು ನಮ್ಮ ಇದು ಏನಂದರೆ ಬಿಲೇಡ್ಸ್ ಕಲೀಲಿ ಅಂತ ಒಂದಿದೆ ನಾವು ನಮ್ಮ ಕೆ ಎಸ್ ಬಿ ವತಿಯಿಂದ ನಾವು ಟೇಬಲ್ ಕೊಟ್ಟಿದ್ದೀವಿ ಫ್ರೀ ಟೇಬಲ್ ಫ್ರೀ ಟೇಬಲ್ ಕೊಟ್ಟಿದ್ದೀವಿ ಸೊಫಾಸ್ ಮೊಂಕಾಮಿನ್ಸ್ ಕೊಟ್ಟಿದ್ದೀವಿ ಬಾಲೂನ್ಸ್ ಕೊಟ್ಟಿದ್ದೀವಿ ಬಿಷಪ್ ಕೊಟ್ಟಿದ್ದೀವಿ ಸರ್ ಈಗ ಬಿಲೇಡ್ಸ್ ಗೇಮೇ ತುಂಬ ಕರೀತಾರೆ ನಿಜ ಬಟ್ ಏನಂದರೆ ಈಗ ಈಗೆಲ್ಲರೂ ಈಗ ಈಗೆಲ್ಲರೂ ಜೆಂಟ್ಮೆನ್ ಗೇಮ್ ರಿಚ್ ಮ್ಯಾನ್ ಗೇಮ್ ಅಂತ ಹೇಳ್ತಾರೆ ಬಟ್ ನಮಗೇನು ಏನು ಇಂಟೆನ್ಷನ್ ಅಂತ ಟೀಚರ್ಸ್ ಜಾಸ್ತಿ ಬಂದಷ್ಟು ಬೇಗ ಚೆನ್ನಾಗಿ ಕಲೀಲಿ ಮುಂದಕ್ಕೆ ಬರಲಿ ಅಂತ ಆ್ಯಂಡ್ ನಮ್ಮಲ್ಲಿ ಇವಾಗ ಸ್ಟೇಟ್ ಅಂತ ಮೇಲೆ ನಮ್ಮಲ್ಲಿ ಒಂದು ಮೆಂಬರ್ಶಿಪ್ ಕೊಡ್ತೀವಿ ಅಂದರೆ ಸ್ಟೇಟ್ ಅಸೋಸಿಯೇಷನ್ ಹಾಗಾಗಿ ಅಂದಮೇಲೆ ಅವರೆಲ್ಲ ನ್ಯಾಷನಲ್ ಏನಲ್ಲಿ ಅಚೀವ್ ಮಾಡಿದ್ರೆ ಬಿ ಎಸ್ ಎಫ್ ಐ ಅವರು ಇರೋದ್ರಿಂದ ಅವರನ್ನು ಇಂಡಿಯನ್ ಆಯಿಲ್ ಕಂಪ್ನಿಯವರು ಹೈಯರ್ ಮಾಡ್ತಾರೆ ರೈಲ್ವೇಸ್ ಅವರು ಹೈಯರ್ ಮಾಡ್ತಾರೆ ಸೊ ಹಂಗಾಗಿ ಅವ್ರಿಗೂ ಒಂದು ಉದ್ಯೋಗ ಸಿಗುತ್ತೆ ಅವ್ರಿಗೂ ಒಂದು ಎವ್ರಿ ಮಂತ್ సాలీ ఇవ్వ స్పోర్ట్స్ కోట ఫిఫ్టీన్ థౌసండ్ ట్వంటీ థౌసండ్ పే పడుతుంది మరొక